ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ. ಬಂಧುಗಳೇ, ಕೆಲವು ತಿಂಗಳು ನಮಗೆ ಭಾಳ ವಿಶೇಷ ಅಂತ ಅಂತ ಅನ್ಸ್ಬಿಡುತ್ತೆ. ಅದರಲ್ಲಿ ವಿಶೇಷವಾಗಿ ನಿಮ್ಗೆ ಗೊತ್ತಿದೆ, ಜೂನ್ ತಿಂಗಳಲ್ಲಿ ಏನು ನಮಗಂತೂ ಭಾಳ ವಿಶೇಷಗಳು. ಅದರಲ್ಲಿ ವಿಶ್ವ ಪರಿಸರ ದಿನ, ವಿಶ್ವ ಪರಿಸರ ದಿನಾಚರಣೆ ಒಂದು, ಆಮೇಲೆ ಅದ ಯೋಗ ದಿನ, ವಿಶ್ವ ಸಂಗೀತ ದಿನ, ವಿಶ್ವ ರಕ್ತ ದಿನ, ಆಮೇಲೆ ಹೆಚ್ಚು ಕಮ್ಮಿ ನಮ್ಮ ರಮಣ ಮಹರ್ಷಿ ಸಂಸ್ಥೆ ಶುರುವಾಗಿದ್ದು ಕೂಡ ಎಲ್ಲ ಜೂನಲ್ಲೇ. ಜೂನಲ್ಲಿ ಸ್ಕೂಲ್ಗಳು ಎಲ್ಲ ಬೇಸಿಗೆ ರಜೆ ಕಳೆದು ಎಲ್ಲ ಮಕ್ಕಳು ಉತ್ಸಾಹದಿಂದ ಶಾಲೆಗೆ ಹೋಗುವಂಥ ತಿಂಗಳು ಬೇರೆ. ಒಟ್ಟು ಜೂನ್ ತಿಂಗಳದು ಭಾಳ ವಿಶೇಷತೆ ಇದೆ ಇದೆ ಬಿಡಿ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಆದರೆ ಇಲ್ಲಿ ಇವತ್ತು ಈ ಹೆಲನ್ ಕೆಲ್ಲರ್ ಅವರ ನೂರ ನಲವತ್ತೈದನೇ ಅಂತ ಅಂದ್ಕೊಂಡಿದ್ದೀನಿ ಜಯಂತಿ ಮಹೋತ್ಸವ. ಆಕೆ ಹುಟ್ಟಿದ್ದು ಸುಮಾರು ಸಾವಿರದ ಎಂಟುನೂರ ಎಂಬತ್ತರಲ್ಲಿ. ಅದ ಆಕೆಗೆ ಆಕೆಗೆ ಆಕೆಯ ಬಗ್ಗೆ ನಾನು ಇಲ್ಲಿ ಭಾಷಣ ಮಾಡೋಕ್ಕೆ ಬಂದಿಲ್ಲ. ಆದರೆ ತಾತ ಕಾಕತಾಳೀಯ ನೋಡಿ, ಆಕೆ ಜಗತ್ತೆಲ್ಲ ಸುತ್ತಾಡಿ ಜಗದಲ್ಲಿರ್ತಕ್ಕಂಥ ಅಂಗವಿಕಲರಿಗೆ ಅಥವಾ ನಿರುತ್ಸಾಹಿ ಜೀವಿಗಳಿಗೆ ಬದುಕುವ ಭರವಸೆ ಮೂಡಿಸಿ ಉತ್ಸಾಹ ತುಂಬಿದ್ರೆ, ನಮ್ಮ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಿಸಿ ಬೆಂಗಳೂರನ್ನು ಕಟ್ಟಿ ಮಾಡಿದಂಥ ಒಂದು ತನ್ನ ತಮ್ಮದಂಥ ಒಂದು ಛಾಪನ್ನು ಮೂಡಿಸಿದಂಥ ಕೆಂಪೇಗೌಡರದ್ದು ಹುಟ್ಟುಹಬ್ಬ. ಹೀಗೆ ವಿಶೇಷವಾಗಿ ಹೇಳ್ತಾ ಹೋದರೆ ತುಂಬ ತುಂಬ ಇದೆ ಬಿಡಿ. ಅದಕ್ಕೆ ನಾನು ಆ ಹೆಲನ್ ಕೆಲ್ಲರ್ ಅವ್ರನ್ನ ಕುರಿತು ಒಂದು ನಾಲ್ಕೇ ನಾಲ್ಕು ಸಾಲು ಒಂದು ಸಣ್ಣದ ಒಂದು ಪುಟ್ಟ ಕವನವನ್ನು ರಚನೆ ಮಾಡಿ ತಮ್ಮೆಲ್ಲರ ಮುಂದೆ ಅದನ್ನು ತಮ್ಮೆಲ್ಲರಿಗೂ ಅದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಆಕೆಯ ಬ ಬದುಕನ್ನು ನಾವು ಯಾವ ಆಯಾಮದಿಂದ ನೋಡಬೇಕು, ಯಾವ ರೀತಿಯನ್ನು ನೋಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಈ ಒಂದು ಕವನವನ್ನು ರಚನೆ ಮಾಡಿ ತಮ್ಮೆಲ್ಲರಿಗೂ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ನನ್ನದೆಂಬುದೇನಿಲ್ಲ, ಇರುವುದು ನಿಮ್ಮದೇ ಎಲ್ಲ, ನಿಮ್ಮದು ನಿಮಗೇ ಅರ್ಪಿಸುತ್ತಲೇ ನೆಮ್ಮದಿಯಿಂದಿರುವೆ ಅಂತ ಹೇಳ್ತಾ ಇವತ್ತಿನ ಕವನ ವಾಚನ ಹೀಗಿದೆ. ಸಾಧನೆ ಮಾಡುವ ಸಾಹಸಿಗಳಿಗೆ ಸ್ಫೂರ್ತಿಯ ಚಿಲುಮೆ ಆದವಳೇ, ಸುಂದರ ಬದುಕನ್ನು ಸಾರ್ಥಕಗೊಳಿಸಿ ಹೆಜ್ಜೆಯ ಗುರುತನ್ನು ಮೂಡಿಸಿದವಳೇ. ಜೀವನದಲ್ಲಿ ನೊಂದು ಬೆಂದು ಜೀವನದಲ್ಲಿ ನೊಂದು ಬೆಂದು ಬಿಡದೆ ಹಠವನ್ನು ಸಾಧಿಸಿದವಳೇ. ಗುರುವಿನ ಆಣತಿಯಂತೆ ಗುರಿಯನು ಬೇಗನೆ ತಲುಪಿ ಗೆದ್ದವಳೇ. ಕಲಿಯುವ ಕಿಚ್ಚಿನ ಹುಚ್ಚನ್ನು ಹೆಚ್ಚಿಸಿ ಬದುಕುವ ಭರವಸೆಯನ್ನು ಮೂಡಿಸಿ ಜಗದೊಳು ಒಂದು ಕ್ರಾಂತಿಯನ್ನೇ ಸೃಷ್ಟಿಸಿ ಜಗದೊಳು ಒಂದು ಕ್ರಾಂತಿಯನ್ನೇ ಸೃಷ್ಟಿಸಿ ಹಲವಾರು ಪುಸ್ತಕಗಳನ್ನು ರಚಿಸಿ ಎಲ್ಲೆಲ್ಲೂ ಮಾತಿನ ಮಳೆಯನ್ನು ಸುರಿಸಿ ಉತ್ಸಾಹಿಗಳಿಗೆ ನೀ ಹುರಿದುಂಬಿಸಿ ಎಲ್ಲೆಲ್ಲೂ ನಿ ಎಲ್ಲೆಲ್ಲೂ ನಿನ್ನಯ ಹೆಸರನ್ನೇ ಪೊಸರಿಸಿ ಬದುಕಲಿ ಬಂದ ಬವಣೆಗಳನ್ನು ಬೆದರದೆ ಬೇಗ ಬೆದರದೆ ಬೇಗ ಬದಿಗೆ ಸರಿಸಿ ನಿನ್ನದೇ ನಿನ್ನಯ ನಿನ್ನದೇ ಹೆಸರನ್ನು ಛಾಪನ್ನು ಮೂ ನಿನ್ನಯ ಗುರಿ ನಿನ್ನಯ ಬದುಕಿನ ಛಾಪನ್ನು ಮೂಡಿಸಿ ಶಾಶ್ವತ ಎಲ್ಲರ ಮನಮಂದಿರದಲ್ಲಿ ನೆಲೆಸಿ ಇಂದಿಗೂ ಇರುವೆ ಸುಖವನ್ನು ಬಯಸಿ, ಇಂದಿಗೂ ಇರುವೆ ಸುಖವನ್ನು ಬಯಸಿ. ಬಂಧುಗಳೇ, ಇದು ಆಕಸ್ಮಿಕವಾಗಿ ಹೊಳೆದಿದ್ದರಿಂದ ಇದು ಹೆಂಗಿದೆ ಗೊತ್ತಿಲ್ಲ, ಆದರೆ ನನಗೆ ಅನಿಸಿದ್ದು ಇಂಥ ಮಹಿಳೆಯರನ್ನು ನಾವು ಎಷ್ಟು ಅಂತ ಕೊಂಡಾಡಬೇಕು. ನಾನು ಹಿಂದೆ ಮಹಿಳೆಯ ತ್ಯಾಗ ಅಂತ ಒಂದು ಪದ್ಯ ಬರೆದಾಗ ಅದನ್ನು ನಾನು ಹೇಳಿದ್ದೆ, ಒಬ್ಬ ಮಹಾನ್ ಕವಿಗಳು ಬರೆದಂಥ ನಾಲ್ಕು ಸಾಲ ನಾನು ನಾನು ನೆನಪು ಮಾಡಿಕೊಂಡೆ ಆಗ. ಅದೇ ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಕ ಪಡೆದ ತಾಯಿ, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆಯುವವಳು, ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವೆದವರು ಅಂತಕ್ಕಂಥ ಸಾಲನ್ನು ಎಷ್ಟು ಬಾರಿ ನೆನೆಸ್ಕೊಳ್ಳೋದು, ಎಷ್ಟು ಬಾರಿ ನೆನೆಸ್ಕೊಂಡು ಕೂಡ ಅದು ಸಾಲದು. ಆದರೆ ಇಲ್ಲಿ ಆಕೆ ನೋಡಿ, ಒಬ್ಬ ಹೆಣ್ಣಾಗಿ ಹೆಣ್ಣನ್ನು ಹುಣ್ಣು ಅಂತ ಕರೆಯೋ ಈ ಸಮಾಜದಲ್ಲಿ ಹೆಣ್ಣು ಹುಣ್ಣಲ್ಲ ನಾನು ಕಣ್ಣು ಅಂತ ತೋರಿಸುವಂತಹ ಈ ಹೊನ್ನು, ಏಕೆಂದರೆ ನಾವು ಹೊನ್ನು ಅಂತ ಕರಿಬೇಕಾಗ್ತದೆ. ಬರೇ ಮಣ್ಣಾಗಿ ಹೋಗ್ದಲೇ ಇಡೀ ಜಗತ್ತಿಗೆ ಒಂದು ರೀತಿಯ ಕಣ್ಣಾದಲ್ಲ. ಈಗ ಇದು ಸಾರ್ಥಕ ಅಂತ ನಾವು ಅನ್ಸಲ್ಲ. ಈ ರೀತಿ ನಮ್ಮಲ್ಲಿ ತುಂಬ ಜನ ಸಾಧಕರಿದ್ದಾರೆ.
ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, ನಾವು ಹೆಣ್ಣಿನ ಜನ್ಮಕ್ಕೆ ನಾವು ಕೈ ಮುಗಿದು ನಮಿಸಬೇಕು. ಯಾಕೆಂದರೆ ಅಂಥ ಪವಿತ್ರವಾದಂತಹ ಜನ್ಮ ಅದು. Behind every successful man there is a women ಅಂತಲೇ ನಿಜವಾಗ್ಲೂ ಇರೋದು. ಅದನ್ನು ಆಮೇಲೆ ನಾವು ಎಂಬ ಹಂಗೆ ನಾವು ಅದನ್ನು ಚೇಂಜ್ ಮಾಡ್ಕೋತೀವಿ. ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ಒಂದು ವಿಚಾರ ಅರ್ಥವಾದರೆ ಇವತ್ತು ಎಷ್ಟೋ ಸಂತೋಷ ಆಗ್ತದೆ. ಅದರಿಂದ ಇಂಥ ಹೆಲನ್ ಕೆಲ್ಲರು, ಸುಧಾಚಂದ್ರನ್ನು, ಮಾಲತಿ ಹೊಳ್ಳ ಇಂಥವರ ನಮ್ಮ ತುಂಬ ಒಂದು ಲಿಸ್ಟೇ ಬಂದ್ಬಿಡ್ತದೆ ತೊಗೊಂಡ್ರೆ. ಅವನ್ನೆಲ್ಲ ನಾವು ಉದಾಹರಣೆ ತಗೊಂಡು ನಮ್ಮ ಜೀವನ, ಯಾಕೆಂದರೆ ದೊಡ್ಡವರು ದೊಡ್ಡವರು ಹೇಳ್ತಿರ್ತಾರೆ, ಇದು ಸ್ವಂತ ಜೀವನ, ಇದು ಬಾಡಿಗೆ ಜೀವನ ಅಲ್ಲ ಇದು. ಹಾಗಾಗಿ ಈ ಜೀವನವನ್ನು ನಾವು ಸುಂದರವಾಗಿ ಕಟ್ಕೊಂಡು, ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲೇಬೇಡಿರ ಹುಚ್ಚಪ್ಪಗಳಿರ, ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರುಳಾಗದಿರೇ ಕೋಡಿ ಅಂತ ದಾಸ ತುಂಬ ಜನ ಬರೆದಿದ್ದಾರೆ. ಹಾಗಾಗಿ ಈ ಮಾನವ ಜನ್ಮವನ್ನು ನಾವು ಸಾರ್ಥಕ ಮಾಡಿಕೊಳ್ಳೋಣ. ಸುಮ್ಮನೆ ನಾವು ಬಂದ್ವಿ ಅಂತ ಒಂದು ಹುಳದ ಸತ್ತೋಗೋದು ಬೇಡ. ನಮ್ಮದೇ ಒಂದು ಹೆಜ್ಜೆಯನ್ನು ಹೆಜ್ಜೆಯ ಗುರುತನ್ನು ಮೂಡಿಸಿ ಈ ಜಗತ್ತಲ್ಲಿ ನಾಲ್ಕು ಜನ ನಮ್ಮನ್ನು ನೆನೆಸ್ಕೊಳ್ಳುವಂಥ ಸಾರ್ಥಕ ಬದುಕನ್ನು ನಾವು ಸಾಗಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.